Hi friends, welcome back to my channel. Friends, ನಾನು ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನ ಬರೀ ಅದ್ರ ಬಗ್ಗೆನೇ ಹೇಳ್ತಾ ಇರ್ತೀರಾ ಅಂತ ಹೇಳ್ತಾ ಇರ್ತಾರೆ. ಯಾವ್ಯಾವುದು ದೇವಸ್ಥಾನದಲ್ಲಿ ಏನೇನು ಮಾಡ್ತಾರೆ, ಈ ಯಾವುದು ತಡೆ ಇರುತ್ತೆ, ಏನೇನು ಇರುತ್ತೆ ಅಂತ ಅಲ್ವಾ ಫ್ರೆಂಡ್ಸ್, ಹೇಳಿದ್ರೆ ತಾನೇ ನಿಮಗೂ ಗೊತ್ತಾಗೋದು. ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ದೇವ್ರನ್ನ ಒರೆಸೋವಂಥದ್ದು ನೀರು ಹಾಕಿ, ಇದು ಬಂದ್ಬಿಟ್ಟು ಗಂಧ ಮತ್ತು ಅರಿಶಿನ ಪ್ರತಿಯೊಂದು ಏನೇನೋ ವಸ್ತುವನ್ನ ಸೇರಿಸ್ತಾರೆ, ಗಂಧ ಅರಿಶಿನ ಎಲ್ಲನೂ ಸೇರಿಸ್ತಾರೆ. ಸೇರಿಸ್ಬಿಟ್ಟು ಇದು ನೀರು ಹಾಕುವಂಥದ್ದು. ಇದು ಬಂದ್ಬಿಟ್ಟು ದೇವ್ರ ನೀರು ಅಂತಲೇ ಹೇಳ್ತೀವಿ ನಾವು ಇದಕ್ಕೆ. ದೇವಸ್ಥಾನದಲ್ಲಿ ಇದೊಂದು ಪದ್ಧತಿ ಇದೆ, ದೇವ್ರ ನೀರು ಹಾಕಿಸ್ಕೊಳ್ಳೋದ್ರಿಂದ, ಹಾಕಿಸ್ಕೊಂಡು ದೇವ್ರ ನೀರನ್ನ ನರಸಿಂಹಸ್ವಾಮಿ ಮೂರ್ತಿನ ತಲೆ ಮೇಲೆ ಒರೆಸಿ ದೇವಸ್ಥಾನ ಸುತ್ತ ಒಂದು ರೌಂಡ್ ಬರುವಂಥದ್ದು, ಒಂದು ಸುತ್ತು ಸುತ್ತುವಂಥದ್ದು ಇದು. ಇದು ನೀರು ಹಾಕಿಸ್ಕೊಳ್ಳೋದ್ರಿಂದ ಮೈಯಲ್ಲಿರೋ ಪ್ರತಿಯೊಂದು ಏನು ಕಾಯಿಲೆ ಇರುತ್ತೆ, ಚರ್ಮ ರೋಗ ಇರುತ್ತೆ, ಮತ್ತು ನಿಮ್ಗೆ ಯಾರಾದ್ರೂ ಏನು ಕೆಟ್ಟದಿರೋ ಆಗಿರುತ್ತೆ, ಮತ್ತು ನಿಮಗೆ ಪ್ರತಿಯೊಂದು ಏನಾದರೂ ಸಮಸ್ಯೆ ಇದ್ದರೆ ಮೈಯಲ್ಲಿ, ಅದು ಏನಾದರೂ ಚರ್ಮ ರೋಗ ಅಂತದಿರೋದಾದ್ರೂ ಪ್ರತಿಯೊಂದು ಮನೇಲಿ ಕಷ್ಟ ಆಗಿರಲಿ, ಏನೇ ಆಗಿರಲಿ ಅದು ಪರಿಹಾರ ಆಗುತ್ತೆ. ಇದರಿಂದ ಮೈಯಲ್ಲಿ ಯಾವ ದುಷ್ಟಶಕ್ತಿ ಇದ್ರೂ, ಚರ್ಮ ರೋಗ ಇದ್ರೂ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ನೀರು ಹಾಕಿಸ್ಕೊಳ್ಳೋದ್ರಿಂದ, ದೇವ್ರ ನೀರು ಹಾಕಿಸ್ಕೊಳ್ಳೋದ್ರಿಂದ. ಹಾಕಿಸ್ಕೊಳ್ಳಿ. ಇವಾಗ ಪ್ರತಿಯೊಬ್ಬರೂ ಹಾಕಿಸ್ಕೊತಾ ಇದ್ದಾರೆ ಒಬ್ಬೊಬ್ಬರೇ. ಇದನ್ನು ಫಸ್ಟು ಎಲ್ಲ ತುಂಬ ಪದ್ಧತಿ ಇತ್ತು. ಆದರೆ ಈ ನಡುವೆ ಅದು ಒಂದು ಸ್ವಲ್ಪ ಸ್ಟಾಪ್ ಮಾಡಿದರು, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಈ ನೀರು ಹಾಕಿಸ್ಕೊಂಡು ಅಪ್ಪನ ಅದು ನರಸಿಂಹಸ್ವಾಮಿ ಮೂರ್ತಿನ ತಲೆ ಮೇಲೆ ಹೊತ್ಕೊಂಡ್ರೆ ಅದರಲ್ಲಿ ಇರೋದು ಶಕ್ತಿ ಮೈಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಶಕ್ತಿ ಬರುತ್ತೆ ಅದು ಹೊತ್ಕೊಂಡು. ಅದು ಬಂದ್ಬಿಟ್ಟು ಅದು ಮೂರ್ತಿ ತುಂಬ ತೂಕ ಇದೆ, ಆದ್ರೂ ಅಷ್ಟು ಗೊತ್ತಾಗಲ್ಲ. ಆ ಮೈಯಲ್ಲಿ ಎಷ್ಟು ಪಾಪ ರೋಮಾಂಚನ ಶಕ್ತಿ ಇದೆ, ಮೈಯಲ್ಲಿ ಎಂಥ ಶಕ್ತಿ ಬರುತ್ತೆ ಅಂತ ಅವ್ರಿಗೆ ಹೊತ್ಕೊಂಡಿರೋರಿಗೆ ಗೊತ್ತು ಅದು ಏನು ಅಂತ ಅಂದ್ಬಿಟ್ಟು. ಹಾಕಿಸ್ಕೊಂಡು ದೇವಸ್ಥಾನ ಸುತ್ತ ಒಂದು ರೌಂಡ್ ಬರೋವಂಥದ್ದು. ಒಂದು ರೌಂಡ್ ಬಂದರೆ ಏನೇ ಸಮಸ್ಯೆ ಇರಲಿ ಅದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಮಾಡ್ಕೊಳ್ಳಿ ಇದನ್ನು. ನಿಮ್ಗೆ ಎಂಥ ಕಷ್ಟನೇ ಆಗಿರಲಿ, ಏನೇ ಆಗಿರಲಿ, ಪ್ರತಿಯೊಂದೂ ಮಕ್ಕಳಾಗದಿರೋರು ಯಾರೇ ಆಗಿದ್ರು ಪ್ರತಿಯೊಂದೂ ಇಲ್ಲಿ ಸಮಸ್ಯೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ದಯವಿಟ್ಟು ನೀವು ಹೋದವರು ನೆಕ್ಸ್ಟು ಕೇಳಿ ನೀವು ಮಾಡಿಸ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಆಮೇಲೆ ಇದಾದಮೇಲೆ ಮತ್ತೆ ಆ ಅಣ್ಣನೂ ಮಾತಾಡಿರೋ ವಿಡಿಯೋ ಫಸ್ಟೇ ಹಾಕಿದ್ದೀನಿ ನಾನು. ಆಮೇಲೆ ಬಂದ್ಬಿಟ್ಟು ಮತ್ತೆ ಇವಾಗ ಹೋಮ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಫಸ್ಟು ಹೋಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇವಾಗ ನೆಕ್ಸ್ಟು ಹೋಮದ್ದು ನಾನು ಹೇಳ್ತೀನಿ, ಯಾವ ಥರ ವಿಧಿವಿಧಾನ, ಅದ್ರ ಬಗ್ಗೆ ಏನೇನು ಮಾಡಬೇಕು ಹೋಮದಲ್ಲಿ, ಅದರಿಂದ ಏನು ಪರಿಹಾರ ಆಗುತ್ತೆ, ಅದೆಲ್ಲ ಪ್ರತಿಯೊಂದನ್ನು ಹೇಳ್ತೀನಿ. ಅಪ್ಪವ್ರ ಭಾಷೆ ಸ್ವಲ್ಪ ಅರ್ಥ ಆಗದೆ ಇರ್ಬೋದು ಫಸ್ಟು ಹೋಗೋರಿಗೆ. ಅವರು ಹಳ್ಳಿ ಭಾಷೆ ಅದು. ದೇವ್ರು ಕೇಳಬೇಕಾದ್ರೆ, ಬರೆಯಬೇಕಾದ್ರೆ ಬೇರೆ ಊರಿಂದ ಬರೋರಿಗೆ ಸ್ವಲ್ಪ ಅರ್ಥ ಆಗಲ್ಲ. ಬಟ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಣ್ಣ ಇದ್ದಾರೆ, ಚೆನ್ನಾಗಿ ಅಣ್ಣನ ಕೇಳಿ ನೀವು, ಅವರು ಬಿಡಿಸಿ ಹೇಳ್ಕೊಡ್ತಾರೆ. ಬಿಡಿಸಿ ಹೇಳ್ಕೊಟ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಅದು ಏನು ಅಂತ ಅಂತ ಅಂದ್ಬಿಟ್ಟು ಕೇಳ್ಕೊಂಡು ಬನ್ನಿ. ಅಪ್ಪ ಏನಿದೆ, ಕೆಲವ್ರು ಏನು ಮಾಡ್ತಾರೆ, ದೇವ್ರು ಕೇಳಬೇಕಾದ್ರೆ ಕೇಳಿದ್ದೇ ಕೇಳ್ತಾ ಇರ್ತಾರೆ, ಕೇಳಿದ್ದೇ ಕೇಳ್ತಾ ಇರ್ತಾರೆ. ಆ ಕೇಳಿದ್ದೇ ಕೇಳ್ತಾ ಇರ್ಬೇಕಾದ್ರೆ ಹಿಂದೆ ಹೋದ ತಕ್ಷಣ ಎಲ್ಲಾನು ಫಸ್ಟೇನೆ ನಮ್ಮ ಸಮಸ್ಯೆಗೆ ನಾಳೆ 2 ದಿನದಲ್ಲಿ ಪರಿಹಾರ ಸಿಗಬೇಕಂದ್ರೆ ಎಲ್ಲೂ ಸಿಗಲ್ಲ. ಅದಕ್ಕೆ ಟೈಮು ಅನ್ನೋದು ಬರಬೇಕು. ಒಂದು ವಾರ ಆಗ್ಬೋದು, 2 ವಾರ ಆಗ್ಬೋದು, ಎಷ್ಟು ವಾರ ಹೇಳ್ತಾರೆ, ಅಲ್ಲಿ ಏನೇನು ಹೇಳಿರ್ತಾರೆ ನಿಮಗೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಅದನ್ನು ಅವ್ರು ಹೇಳ್ದಂಗೆ ನೀವು ಮಾಡ್ಕೊಂಡ್ರೆ ಅದು ಖಂಡಿತ ಆಗುತ್ತೆ. ಕೆಲವೊಬ್ರಿಗೆ ತುಂಬ ಕಷ್ಟದ ಹೇಳ್ತಾರೆ. ಅದು ಹೇಳ್ದಾಗ ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನು ಮಾಡಲ್ಲ, ಶ್ರದ್ಧೆಯಿಂದ ಮಾಡಲ್ಲ. ಅಯ್ಯೋ, ಯಾರು ಇಷ್ಟು ಕಷ್ಟದ ಎಲ್ಲಿಂದ ತೊಗೊಬರೋದು, ಹೆಂಗೆ ಮಾಡೋದು, ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆ ಕೆಲಸ ಮಾಡಲಿಲ್ಲ ಅಂತಂದರೆ ಬಿಟ್ಬಿಟ್ಟು ಮತ್ತೆ ಬಂದು ಕೇಳಿದ್ರೆ ಅದು ಕೆಲಸ ಆಗಲಿಲ್ಲ, ನಿಮ್ಮದು ಇವ್ರ ದೇವಸ್ಥಾನದಲ್ಲೇ ಏನೋ ತಪ್ಪಿದೆ, ಇವರು ಇಂದಾನೇ ಕೆಲಸ ಆಗ್ತಾಯಿಲ್ಲ ನಮಗೆ, ಏನು ಅದು ಪ್ರಯೋಜನ ಇಲ್ಲ ಇಲ್ಲಿ ಬಂದು ಅಂತ ತಿಳ್ಕೊತಾರೆ. ಅವ್ರು ಹೇಳಿದ ಕೆಲಸ ನೀವು ಕರೆಕ್ಟಾಗಿ ಮಾಡಿ, ಅದ್ರ ಮಾಡಿದ್ರೇ ಅದು ಫಲ ಕೊಡೋದು, ಅದೇ ನಿಮಗೆ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲಸ ಒಬ್ಬೊಬ್ರು ಮಾಡಲ್ಲ, ತುಂಬ ಕಷ್ಟದ್ದು ಹೇಳಿದ್ರು. ಕಷ್ಟದ್ದು ಹೇಳಿದ್ರು ನಿಮ್ಗೆ ಏನಾದರೂ ಆ ವಸ್ತು ಸಿಗಲಿಲ್ಲ ಅಂದರೆ ಅವ್ರು ಹೇಳಿದ್ದು ಅವ್ರಲ್ಲಿ ಅಣ್ಣನ ಜೊತೆಲೇ ಹೇಳ್ಬಿಡಿ, ಚೆನ್ನಯ್ಯಣ್ಣನ ಜೊತೆಲಿ ಹೇಳಿದ್ರೆ ನೀವು ಅವರು ತೊಗೊಬಂದು ಇಕ್ತಾರೆ. ನೆಕ್ಸ್ಟ್ ಟೈಮು ಯಾವುದಾದ್ರೂ ವಸ್ತು ಸಿಕ್ಕಲಿಲ್ಲ ಅಂದರೆ, ಬೇರೆ ಸಿಕ್ಕಲಿಲ್ಲ ಅಂದರೆ, ನಿಮ್ಗೆ ಹೇಳಿದ್ದು ಸಿಕ್ಕಲಿಲ್ಲ ಅಂದರೆ ಅಣ್ಣನಿಗೆ ಹೇಳ್ಬಿಡಿ, ಅಣ್ಣ ತೊಗೊಂಬಂದಿಟ್ಟಿರ್ತಾರೆ. ನೆಕ್ಸ್ಟ್ ವಾರ ಮಾಡ್ಕೊಳ್ಳಿ. ಅಪ್ಪ ಹೇಳಿದ್ದು ಖಂಡಿತ ಅದೇ ಥರ ನೀವು ಕೆಲಸ ಮಾಡ್ಕೊಂಡು ಬನ್ನಿ, ಖಂಡಿತ ಕೆಲಸ ಆಗುತ್ತೆ ಅಂತಲೇ ಹೇಳ್ತೀನಿ ನಾನು. ಅರ್ಥ ಆಗಲಿಲ್ಲ ಅಂದರೆ ಚೆನ್ನಯ್ಯಣ್ಣನ ಹತ್ರ ಕೇಳ್ಕೊಳ್ಳಿ. ಆಮೇಲೆ ಒಬ್ಬೊಬ್ರು ಏನು ಮಾಡ್ತಾರೆ, ರೆಕಾರ್ಡ್ ಮಾಡ್ಕೊಬಿಡಿ ನೀವು. ಒಬ್ಬೊಬ್ರು ಪೆನ್ನಲ್ಲಿ ಬರೀತಾರೆ, ಬರ್ಕೊಂಡ್ರು ಅದು ಗೊತ್ತಾಗಲ್ಲ. ಯಾರೇ ಆಗಲಿ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ ನೀವು. ರೆಕಾರ್ಡ್ ಮಾಡ್ಕೊಂಡ್ರೇ ಅದು ಬಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಯಾವುದು ಫಸ್ಟ್ ನಿಂಬೆಹಣ್ಣು, ಎರಡು ನಿಂಬೆಹಣ್ಣು. ಇವಾಗ ಒಂದು ಐದಾರು ನಿಂಬೆಹಣ್ಣು ಒಂದೇ ಸಲ ಕೊಡ್ತಾರೆ, ಇದು ಹಿಂದೆ ಹಿಂದೆನೇ ಇದು ಮಾಡಿ ಇದು ಮಾಡಿ ಅಂತ. ಅವಾಗ ಗೊತ್ತಾಗಲ್ಲ ನಿಮಗೆ, ಬರ್ಕೊಂಡ್ರೆ ಅದು ಗೊತ್ತಾಗಲ್ಲ. ಹಂಗಾಗಿ ನೀವು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಬಿಟ್ರೆ ನೀವು, ಇಲ್ಲಾಂದರೆ ಒಂದು ವೀಡಿಯೋನೇ ಮಾಡ್ಕೊಬಿಟ್ರೆ ನಿಮಗೆ ಅದು ಸಿಗುತ್ತೆ ನಿಮಗೆ ಕರೆಕ್ಟಾಗಿ. ಅವಾಗ ಸಿಕ್ಕಿದಾಗ ನೀವು ಆರಾಮಾಗಿ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ನೀವು ಮಾಡ್ಬೋದು. ಕೇಳಿಸ್ಕೊಂಡು ನೀವು ಅದೇ ಥರ ಮಾಡ್ಬೋದು. ಅಪ್ಪ ಹೇಳಿದ್ದು ಕರೆಕ್ಟಾಗಿ ನೀವು ಕೆಲಸ ಮಾಡ್ಕೊಂಡು ಬನ್ನಿ. ಈ ದೇವ್ರ ನೀರು ಯಾರ್ಯಾರಿಗೆ ಬೇಕು, ಯಾರ್ಯಾರ ಮೈಯಲ್ಲಿ ಸಮಸ್ಯೆ ಇದೆ, ಯಾರ್ಯಾರಿಗೆ ಚರ್ಮದ ಕಾಯಿಲೆ ಇದೆ, ಪ್ರತಿಯೊಂದೂ ಮಕ್ಕಳಾಗದೇ ಇರೋರು ಪ್ರತಿಯೊಬ್ಬರೂ ಹೋಗಿ ದೇವ್ರ ನೀರು ಹಾಕಿಸ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಬಂದು ಅಡ್ರೆಸ್ ಯಾವಾಗೂ ಕೇಳ್ತಾನೆ ಇರಬೇಡಿ, ಎಲ್ಲಿ ಅಡ್ರೆಸ್ ಎಲ್ಲಿ ಅಡ್ರೆಸ್ಸು ಅಂತ. ಅಡ್ರೆಸ್ ಇಲ್ದಿರೋ ದೇವಸ್ಥಾನ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಅಡ್ರೆಸ್ ಇದೆ, ವಿಡಿಯೋ ನೋಡಿ. ಲಾಸ್ಟಲ್ಲಿ ವಿಸಿಟಿಂಗ್ ಕಾರ್ಡು ಹೋದ ವಿಡಿಯೋದಲ್ಲೇ ನಾನು ಹಾಕಿದ್ದೀನಿ. ಆ ವಿಡಿಯೋ ನೋಡಿ ನೀವು, ಅದರಲ್ಲಿ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಇದೆ. ನೀವು ತಿಳ್ಕೊಂಡು ಫೋನ್ ಮಾಡಿ ಅಣ್ಣನಿಗೆ ಯಾವಾಗ ಬರಬೇಕು ಅಂತ ಹೇಳಿ, ನೀವು ಎಷ್ಟು ಗಂಟೆಗೆ ಬರಬೇಕು ಅಂತ. ಖಂಡಿತ ಒಬ್ಬೊಬ್ರು ಮಧ್ಯಾಹ್ನ ಮೇಲೆ ಹೋಗ್ತಾರೆ, ಮಧ್ಯಾಹ್ನ ಮೇಲೆಲ್ಲ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೂ. ದಯವಿಟ್ಟು ಆದಷ್ಟು ದೂರದಿಂದ ಬರೋರೇ ಆಗಲಿ ಸ್ವಲ್ಪ ಬೇಗ ಹೋಗಿ, 10:30 11 ಗಂಟೆ ಅಷ್ಟರಲ್ಲಿ ಹೋಗಿ, ಖಂಡಿತ ನಿಮ್ಮ ಕೆಲಸ ಆಗುತ್ತೆ ಅಂತ ನಾನು ಹೇಳ್ತೀನಿ. ದಯವಿಟ್ಟು ನಿಮ್ಗೆ ಯಾವುದೇ ಪರಿಹಾರ ಸಮಸ್ಯೆ ಕಷ್ಟ ಇದ್ರೂ ಈ ದೇವಸ್ಥಾನಕ್ಕೆ ಹೋಗಿ, ಖಂಡಿತ ಪರಿಹಾರ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ, ಬಿಡ್ತೀನಿ. ಹೆಚ್ಚೆಚ್ಚು ಒಳ್ಳೆ ವಿಡಿಯೋನ ಬೇರೆ ಬೇರೆ ದೇವಸ್ಥಾನದ್ದು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ದೇವಸ್ಥಾನದ ವಿಡಿಯೋ ಜೊತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.
ಯಾವುದು ನಿಮ್ಮ ಹಣೆ ಬರ್ಕಿದ್ದದೋ ಅದು ಬರ್ತದೆ. ನಾಲ್ಕು ದಿನ ಬಾಳಿತ್ತು ಅದು, ನಾಲ್ಕು ದಿನ ನೀಸ್ಕೊಂಡೆ. ಇನ್ನು ಮುಂದಕ್ಕೆ ಹಾಕೋದು, ಮುಂದಕ್ಕೆ ಹಾಕ್ಲಾದು. 100 ಮನೆ ಒಕ್ಕಿ 100 ಮಡಕೆ ಎಣ್ಣೆ ತಿಂದಿರೋದು. ಆ ಎಣ್ಣೆ ನನಗೆ ಬೇಕು ಅಂತೇಳಿ ಯಾತ್ಗಾರು ಎಂಜಲು ಯಾತಗಲ ಅದು? ಅಪ್ಪ ಅವನ್ ಸಾಕೊಂಡು ಕರೆಕ್ಟಾಗಿ ಹೊಲ ಮನೆ ಆಸ್ತಿ ಸಂಪಾದನೆ ಮಾಡ್ಕೊಂಡು ಮುಂದೆ ಜೀವನ ಸಂಪಾದನೆ ಮಾಡ್ಕೊಳ್ಳಿ, ಮುಂದಿನ ಜೀವನನ. ಅರ್ಥ ಆಯ್ತಾ? ಅಂತ ಎಣ್ಣೆಗಳು 16 ತೋರಿಸ್ತೀನಿ, 16 ಕರ್ಕೊವ್ರುವೆ. ಅರ್ಥ ಗೊತ್ತಾಯ್ತಾ? ತಗೋ, ಒಂದ ಸಮಾಧಿ ಕೊಡಿ. ಇದನ್ನ ಉತ್ತು ಬಿಡು ತಳ್ತಕ್ನಾಗೆ. ತಳ್ತಕ್ನಾಗ ಹೆಂಗೆ ತಳ್ತಕ್ನಾಗೆ ಅಂದ್ರೆ ಹೇಳು, ಹಂಗೆ ಉತ್ತಕ್ ಬಿಡು. ಇದನ್ನ ಅವಳ ಹೆಸರು ಹೇಳಿ ನಿನ್ನ ಎಷ್ಟು ಯೋಜನೆ ಬರ್ತದೋ ಅಷ್ಟು ಯೋಜನೆ ಕೊಡಿ. ಯಾವ್ದಾ ಅದ ಅವಳ ಹೆಸರು ಹೇಳ್ಬಿಟ್ಟು ನಿನ್ಗೆ ಎಷ್ಟು ಬಲಶಕ್ತಿ ಕೊಡ್ತೀನೋ ಅಷ್ಟು ವೇದನೆ ಕೊಡಿ. ಅದ ಎಲ್ಲಾರು ಹೊಡಿಯಪ್ಪ, ಅದು
ಅಂಗಡಿ ತವ ನಿಂತ್ಕೊಂಡು ಹೊಡೆಯೋದಾ?
ಹ್ಞೂ ಹ್ಞೂ ಹ್ಞೂ
ನನಗೇನು ಗೊತ್ತು. ಬಯಸ್ಕೊನೋ ಆಡಿಸ್ಕೊನೋ ನಿನಗೆ ಸಂಬಂಧಪಟ್ಟಿದ್ದದು. ದೂರ್ಕರ ಹೊಡಿ, ಹಿಂದ್ಕರ ಹೊಡಿ, ಅದು ನನ್ಗೆ ಅದು ಕಟ್ಕೊಂಡು ನನಗೇನು.
ಹ್ಞೂ ಸರಿ.
ನಾಲ್ಕು ಯೋಜನೆ ಹೊಡಿ ಅಂತ ಹೇಳಿದ್ದೀನಿ, ಯೋಜನೆ ಹೊಡಿ.
ಹಾಂ.
ಅರ್ಥ ಆಯ್ತಾ? ಹಂಗೆ ಅದು ಅಲ್ಲಿಂದ ಎಷ್ಟು ನಿನ್ನ ಯೋಜನೆಯಿಂದ ತೂಕದಿಂದ ಹೊಡಿತೀಯೋ ಅದು ಬಂದು ಕೆಳಕ್ಕೆ ಹೆಂಗೆ ಕುಗ್ತದೋ ಹಂಗೆ ಕುಕ್ಕೊಯ್ತಾಳೆ ಅವಳಲ್ಲಿ ಎಲ್ಲಾರ ಸೊಂಟ ಗಿಂಟ ಮುರ್ಕೊಂಡು.
ಹ್ಞೂ ಹ್ಞೂ
ಅದು ಬೇಡ, ಬಿಚ್ಚಬೇಡಿ ಅಂತ ಹೇಳ್ತೀನಿ. ಬಿಚ್ಚಿಸ್ತೀರಿ ನೀವೆಲ್ಲರೂ ಸೇರ್ಕೊಂಡು, ಬಿಚ್ಚಬೇಡ. ನೀವು ಬಂದಿರೋದಕ್ಕೆ ನಾನು ಕೇಳ್ಕೊಂಡು ನಿಮ್ಮ ಕೆಲಸ ಮಾಡ್ಕೋಕೆ, ನಿಮ್ಮ ಕೆಲಸ ಮಾಡ್ಕೊಳ್ಳಿ.
ಹ್ಞೂ ಅಪ್ಪ.
ಹಾ, ಯಾವನೋ ದುಡ್ಡಿನ ಕೊಬ್ಬದ ಕುಡಿ, ಅದು ಎಷ್ಟು ಕೋಟಿ ಬೇಕಾದ್ರೂ ಎರ್ಚ್ಬಿಡ್ಲಿ.
ಅಣ್ಣ, ಇವರು ಬರಬೇಕಾ ಮೇಡಮ್ಮು? ಹಾಂ.
ಏನು ಇಲ್ಲದೆ ಇದ್ರೆ ಯಾಕೆ ಅದಕ್ಕೆ ನೀವು ಆಸೆ ಮಾಡಿರೋ? ಹಾ, ಮುಂದೆ ಬರೋದು ನೋಡ್ರು.
ತಲೆ ಒಳಗಡೆ ಅದೇ ಇರೋದು, ಏನ್ ಬಿಡಿ ಅದೇ.
ಅವಳು ಯಾವ್ದಾರ ಇರ್ಲಿ, ತಗೋ ಇದನ್ನ ಸ್ನಾನಕ್ಕೆ ಹಾಕೋ. ಅರ್ಥ ಆಯ್ತಾ? ಇದನ್ನು ಸ್ನಾನಕ್ಕೆ ಹಾಕೋ. ಅರ್ಧ ಸರ್ಬತ್ ಮಾಡ್ಕೋ, ಅರ್ಧ ಸ್ನಾನಕ್ಕೆ ಹಾಕೋ. ನಿನ್ ಕೆಲಸ ಆಯ್ತದೆ, ಹೋಗು, ಯೋಚನೆ ಮಾಡು.